ಬಿವೈ ವಿಜಯೇಂದ್ರ ಕರ್ನಾಟಕ ಬಿಜೆಪಿಯ ಹೊಸ ರಾಜ್ಯಾಧ್ಯಕ್ಷರಾದ ಬಳಿಕ ಇವತ್ತು ಕರ್ನಾಟಕ ಬಿಜೆಪಿಯನ್ನ ಪುನರ್ ಸಂಘಟನೆ ಮಾಡಲಾಗಿದೆ. ಪದಾಧಿಕಾರಿಗಳನ್ನ ಹೊಸದಾಗಿ ನೇಮಕ ಮಾಡಲಾಗಿದೆ. ಬಿವೈ ವಿಜಯೇಂದ್ರ ಅವರು ಟ್ವೀಟ್ ಮಾಡಿದ್ದಾರೆ, ಪಕ್ಷ ಸಂಘಟನೆಗೆ ಹೊಸ ಚೈತನ್ಯ ತುಂಬಲು ರಾಜ್ಯ ಬಿಜೆಪಿಗೆ ನೂತನವಾಗಿ ನೇಮಕಗೊಂಡಿರುವ ಪದಾಧಿಕಾರಿಗಳಿಗೆ ಆತ್ಮೀಯ ಅಭಿನಂದನೆಗಳು. ಬರುವ ಲೋಕಸಭಾ ಮಹಾಚುನಾವಣೆಯಲ್ಲಿ ಶತಕೋಟಿ ಜನರ ಅಭಿಲಾಷೆ ಮತ್ತು ಕಾರ್ಯಕರ್ತರ ಸಮೂಹದ ಅಪೇಕ್ಷೆಯಂತೆ ನಮ್ಮೆಲ್ಲರ ಸಂಕಲ್ಪದ ಗುರಿ ತಲುಪಲು ವಿರಮಿಸದೆ ಶ್ರಮಿಸೋಣ. ಮತ್ತೆ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿ ಜಿ ಜಿ ಅಂತೇಳಿ ಕರಿಬೇಡಿ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಬಟ್ ಟ್ವೀಟ್ ಅಲ್ಲಿ ಯೂಸ್ ಮಾಡಿದ್ದಾರೆ ವಿಜಯೇಂದ್ರ ಅವರು. ನರೇಂದ್ರ ಮೋದಿ ಜಿ ಅವರನ್ನ ಪ್ರಧಾನಿಯನ್ನಾಗಿಸಲು ಕರ್ನಾಟಕದ ಗೆಲುವಿನ ಕಿರೀಟ ಸಮರ್ಪಿಸುವ ಶಪಥ ಮಾಡೋಣ. ಈ ಕ್ಷಣದಿಂದಲೇ ತಾವೆಲ್ಲರೂ ಕ್ರಿಯಾಶೀಲರಾಗಿ ಜವಾಬ್ದಾರಿ ಪ್ರಾರಂಭಿಸುವಂತೆ ವಿನಂತಿಸುವೆ ಅಂತ ಹೇಳಿ ಯಾರೆಲ್ಲ ಹೊಸ ಪದಾಧಿಕಾರಿಗಳಿದ್ದಾರೆ ಅವರ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಸೊ ಹೊಸ ಪದಾಧಿಕಾರಿಗಳು ಒಟ್ಟು 9 ಮಂದಿ, ಒಟ್ಟು 10 ಮಂದಿ ರಾಜ್ಯ ಉಪಾಧ್ಯಕ್ಷರನ್ನ ನೇಮಕ ಮಾಡಲಾಗಿದೆ. ಮುರುಗೇಶ್ ನಿರಾಣಿ, ಬೈರತಿ ಬಸವರಾಜು, ರಾಜುಗೌಡ ನಾಯಕ್, ಎನ್ ಮಹೇಶ್, ಅನಿಲ್ ಬೆನಕೆ, ಹರತಾಳು ಹಾಲಪ್ಪ, ರೂಪಾಲಿ ನಾಯಕ್, ಡಾಕ್ಟರ್ ಬಸವರಾಜ್ ಕೇಲಗಾರ, ಶ್ರೀಮತಿ ಮಾಳವಿಕಾ ಅವಿನಾಶ್, ಎಂ ರಾಜೇಂದ್ರ. 10 ಜನ ರಾಜ್ಯ ಉಪಾಧ್ಯಕ್ಷರು. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು 4 ಮಂದಿ, V Sunil Kumar, P Rajeev, NS Nandish Reddy, J Preetham Gowda. ರಾಜ್ಯ ಕಾರ್ಯದರ್ಶಿಗಳು Shailendra Beldale, DS Arun, Basavaraj Mattimod, C Muniraju, Vinay Bidale, captain Brijesh Chowta, Sharan Tallikeri, Lalitha Anapura, doctor Lakshmi Ashwin Gowda, Ambika Hulinaikar. ರಾಜ್ಯ ಖಜಾಂಚಿಯಾಗಿ ಸುಬ್ಬ ನರಸಿಂಹ ಅವರನ್ನ ನೇಮಕ ಮಾಡಲಾಗಿದೆ. ಇನ್ನು ಮೋರ್ಚಾಗಳಿಗೆ ಮಹಿಳಾ ಮೋರ್ಚಾ, ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ ಕುಮಾರಿ ಸಿ ಮಂಜುಳಾ, ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿ ಮೊದಲ ಬಾರಿಗೆ ಶಾಸಕರಾಗಿರುವಂತಹ ಧೀರಜ್ ಮುನಿರಾಜು, ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿ ಬಂಗಾರು ಹನುಮಂತು ಬಳ್ಳಾರಿ ಮೂಲದವರು, ಎಸ್ಸಿ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿ ಸಿಮೆಂಟ್ ಮಂಜು ಅಥವಾ ಎಸ್ ಮಂಜುನಾಥ್ ಮೊದಲ ಬಾರಿಗೆ ಶಾಸಕರು, ಸಕಲೇಶ್ಪುರದ ಶಾಸಕರು, ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾಗಿ ರಘು ಕೌಟಿಲ್ಯ ಮೈಸೂರು ಮೂಲದವರು, ರೈತ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿ ಎಸ್ ಪಾಟೀಲ್ ನಡಹಳ್ಳಿ ವಿಜಯಪುರದವರು, ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರಾಗಿ ಅನಿಲ್ ಥಾಮಸ್ ಮೈಸೂರು ಮೂಲದವರು, ಇವರನ್ನ ನೇಮಕ ಮಾಡಲಾಗಿದೆ. ಇದರಲ್ಲಿ ಸಿ ಟಿ ರವಿ ಅವರಿಗಾಗ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಾಗ್ಲಿ ಯಾವುದೇ ಸ್ಥಾನವನ್ನ ಕಲ್ಪಿಸಿಲ್ಲ. ಸಿ ಟಿ ರವಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥವರು ಚುನಾವಣೆಯ ಹೀನಾಯ ಸೋಲಿನ ಬಳಿಕ ಅವರನ್ನ ಆ ಹುದ್ದೆಯಿಂದ ಬಿಜೆಪಿ ಕಿತ್ತ ಹಾಕ್ತು. ಈಗ ಅವರಿಗೆ ಯಾವುದೇ ಅಂತಹ ಹುದ್ದೆಗಳಿಲ್ಲ. ಸೊ ಪುನರ್ ಸಂಘಟನೆ ಮಾಡಲಾಗಿದೆ. Completely Vijayendra team, completely Vijayendra team. ಹೊಸ ಮುಖಗಳಿಗೆ ಅವಕಾಶವನ್ನು ಕೊಡಲಾಗಿದೆ. ಧೀರಜ್ ಮುನಿರಾಜು ಇರಬಹುದು, ಸಿಮೆಂಟ್ ಮಂಜು ಇರಬಹುದು, DS Arun ಇರಬಹುದು, ಹೊಸ ಮುಖಗಳಿಗೆ ಸಂಘಟನೆಯಲ್ಲಿ ಅವಕಾಶವನ್ನ ಮಾಡಿ ಕೊಡಲಾಗಿರುವಂಥದ್ದು. ಸೊ ಈಗ ಯತ್ನಾಳ್ ಮತ್ತೆ ಸಿ ಟಿ ರವಿ ಅವರ ರಿಯಾಕ್ಷನ್ ಏನಿರುತ್ತೆ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಸಿ ಟಿ ರವಿ ಅವರು ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ವಿಧಾನಸೌಧದ ಎದುರುಗಡೆ. ಆಗ ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿದ್ದರು. ಹುದ್ದೆ ಮುಖ್ಯ ಅಲ್ಲ, ಕಾರ್ಯಕರ್ತರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅದನ್ನ ಗಮನಿಸಬೇಕು ಅಂತೇಳಿ ಆಗ ಸಿ ಟಿ ರವಿ ಅವರು, ಆಗ ವಿಜಯೇಂದ್ರ ಅವರಿಗಿಂತ ದೊಡ್ಡ ಹುದ್ದೆಯಲ್ಲಿದ್ದಂತಹ ಸಿ ಟಿ ರವಿ ಅವರು ವಿಜಯೇಂದ್ರ ಅವರಿಗೆ ಟಾಂಟನ್ನು ಕೊಟ್ಟಿದ್ರು. ಈಗ ವಿಜಯೇಂದ್ರ ಅವರು ಹೊಸ ಪಟ್ಟಿಯನ್ನು ಏನು ಬಿಡುಗಡೆ ಮಾಡಿದ್ದಾರೆ as a party state president, ಅದರಲ್ಲಿ ಸಿ ಟಿ ರವಿ ಅವರಿಗೆ ಜಾಗ ಇಲ್ಲ, ಯತ್ನಾಳ್ ಅವರಿಗೆ ಜಾಗ ಇಲ್ಲ. So completely Yediyurappa team active ಆಗಿದೆ. ಇದರಲ್ಲಿ ಯಡಿಯೂರಪ್ಪ ಟೀಮಿಗೆ ಅವಕಾಶ ಸಿಕ್ಕಿರುವಂಥದ್ದು. ಪಕ್ಷ ಸಂಘಟನೆ, SC Morcha, ST Morcha ಅಂದ್ರೆ ಆ ಸಮುದಾಯದ ಮತಗಳನ್ನ ಎಳೆದು ತರಲಿಕ್ಕೆ ನೀವು ಸಮರ್ಥರು ಅಂತೇಳಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿರುವಂಥದ್ದು. ಯುವ ಮೋರ್ಚಾಕ್ಕೆ ಧೀರಜ್ ಮುನಿರಾಜು, ST ಮೋರ್ಚಾಕ್ಕೆ ಬಂಗಾರು ಹನುಮಂತು, ಅಂದ್ರೆ ಅವರು ಆ ಸಮುದಾಯದ ಹೊಸ ನಾಯಕರಾಗಿ ಎಮರ್ಜ್ ಆಗ್ಲಿಕ್ಕೆ ಇವೆಲ್ಲ ಅವಕಾಶಗಳು. SC Morcha ಮೊದಲ ಬಾರಿಗೆ ಶಾಸಕರಾಗಿರುವಂತಹ ಸಿಮೆಂಟ್ ಮಂಜು ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಸೊ ಎಮರ್ಜ್ ಆಗ್ಲಿಕ್ಕೆ, ಸಮುದಾಯದ ನಾಯಕರಾಗಿ ಎಮರ್ಜ್ ಆಗ್ಲಿಕ್ಕೆ ಇವೆಲ್ಲ ಗೋಲ್ಡನ್ ಅಪರ್ಚುನಿಟೀಸ್ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ಈಗ ಸಿಕ್ಕಿರುವಂಥದ್ದು. ಸೊ ಪಕ್ಷ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಿದೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ. ಸಿ ಟಿ ರವಿ ಮತ್ತೆ ಯತ್ನಾಳ್ ಅವರಿಗೆ ಶಾಕ್. ಇಬ್ರು ಏನ್ ಹೇಳ್ತಾರೆ, ವಿಶೇಷವಾಗಿ ಮಿಸ್ಟರ್ ಯತ್ನಾಳ್ ಜೊತೆಗೆ ಸಿ ಟಿ ರವಿ ಅವರ ಮುಖಭಾವ, ಹಾವಭಾವ, ಅವರ ಮುಖಲಕ್ಷಣ ಹೇಗಿರುತ್ತೆ ನಾಳೆಯಿಂದ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ಆಗ್ಲೇ ಒಂದು ಹೇಳಿದೆ, ವಿಧಾನಸೌಧದ ಎದುರುಗಡೆ ಟಿವಿ ಮೀಡಿಯಾದವರು ಮೈಕ್ ಹಾಕ್ತಾ ಇದ್ದಂತಹ ಸಂದರ್ಭದಲ್ಲಿ, ಅದನ್ನ ಆ ಸಂದರ್ಭದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿಯನ್ನು ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ, ಮತ್ತೆ ಇನ್ನಷ್ಟು ಎತ್ತರದ ಹುದ್ದೆಗೆ ಪೈಪೋಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಅವರನ್ನ ಮಾತಿನಲ್ಲೇ ಮೊಟಕಿದಂತಹ ಸಿ ಟಿ ರವಿಗೆ ಈಗ ಅಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಹುದ್ದೆ ಇಲ್ಲ, ಇತ್ತ ಸ್ಟೇಟ್ ಲೆವೆಲ್ ಅಲ್ಲೂ ಕೂಡ ಹುದ್ದೆಗಳಿಲ್ಲ, ಇತ್ತ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಶಾಸಕ ಸ್ಥಾನ ಇಲ್ಲ. ಸೊ ಕಾಲಗತಿ ಹೇಗೆ, ಕಾಲಚಕ್ರ ಬದಲಾಗುತ್ತೆ, ಹೇಗೆ ಉರುಳುತ್ತೆ ಅನ್ನುವಂಥದ್ದಕ್ಕೆ this is the best example ಅಷ್ಟೇ.